Hi friends, Sharada Kitchenಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂದು ನಾನು ಟ್ರೆಡಿಷನಲ್ ಒತ್ತು ಶಾವಿಗೆಯನ್ನು ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತಿದ್ದೇನೆ. ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಅಮ್ಮ ಇದನ್ನು ಯುಗಾದಿ ಮತ್ತು ಬೆಳಗಿನ ಉಪಹಾರಕ್ಕೆ ನಮಗೆ ಮಾಡಿಕೊಡುತ್ತಿದ್ದರು. ಇದನ್ನು ಮಲೆನಾಡು ಪ್ರದೇಶದಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಬನ್ನಿ, ಈಗ ಹೇಗೆ ಮಾಡುವುದು, ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ ಅಕ್ಕಿ ಹಿಟ್ಟು, ಅದೇ ಬೌಲಿನಲ್ಲಿ 2 ಅಳತೆ ನೀರು ಮತ್ತು ಚಿಟಿಕಿ ಉಪ್ಪು, 1 ಸ್ಪೂನ್ ತುಪ್ಪ. ಒತ್ತು ಶಾವಿಗೆಯನ್ನು ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತಿದ್ದೇನೆ. ಸ್ಟವ್ ಮೇಲೆ ಪಾತ್ರೆಯನ್ನಿಟ್ಟು 2 ಬೌಲ್ ನೀರು ಹಾಕುತ್ತಿದ್ದೇನೆ. 2 ಬೌಲ್ ನೀರಿಗೆ 1 ಬೌಲ್ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಹಾಕಿ ಸರಿಯಾಗಿ ಸ್ಟೇರ್ ಮಾಡ್ತಾ ಇರಬೇಕು. ಗಂಟು ಬೀಳದಂತಹ ರೀತಿಯಲ್ಲಿ ಇದನ್ನು ಕಲಕುತ್ತಿರಬೇಕು. ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಗಂಟು ಬೀಳದಂತಹ ರೀತಿಯಲ್ಲಿ ತಿರುಗಿಸುತ್ತಾ ಇರಬೇಕು. ಇದು ಚೆನ್ನಾಗಿ ಬೇಯುವವರೆಗೂ ಇದೇ ರೀತಿಯಾಗಿ ಗಂಟಿಲ್ಲದ ಹಾಗೆ ಅದನ್ನು ಕಲಸುತ್ತಾ ಇರಬೇಕು. ಇದು ಬೆಂದ ನಂತರ ಇದಕ್ಕೆ ಮತ್ತೆ ಒಣ ಹಿಟ್ಟನ್ನು ಗುಡ್ಡೆಯಾಗಿ ಹಾಕಬೇಕು. ಇದನ್ನು ಈ ರೀತಿಯಾಗಿ ತಿರುಗಿಸುತ್ತಾ ಇರಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ಪಾತ್ರೆಯ ತಳ ಹತ್ತುವುದಿಲ್ಲ. ಇದನ್ನು ಮಾಡುವುದು ತುಂಬ ಸುಲಭ ಮತ್ತು ಈಸಿ ಡೈಜೆಷನ್ನು ಮತ್ತು ತುಂಬ ರುಚಿಕರವಾಗಿರುತ್ತೆ. ಇದನ್ನು ಈಗ ಇದು ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ನಾನು ಮಾವಿನ ಹಣ್ಣಿನ ರಸಾಯನವನ್ನು ಮಾಡುತ್ತೇನೆ. ಇದರ ಜೊತೆಗೆ ಮಾವಿನ ಹಣ್ಣು ಇಲ್ಲದಾಗ ಇದನ್ನು ಚಟ್ನಿ, ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ ಅಥವಾ ಕಾಯಿ ಹಾಲಿನ ಜೊತೆಗೆ ಅಥವಾ ಇನ್ನೂ ನಮ್ಮದೇ ನಂದಿನಿ ಹಾಲು ಮತ್ತು ಸಕ್ಕರೆ ಬೆಲ್ಲ ಹಾಕಿಕೊಂಡು ಸಹ ಇದನ್ನು ಸೇವಿಸಬಹುದು. ಇದು ತುಂಬ ರುಚಿಕರ ಮತ್ತು ಈಸಿ ಡೈಜೆಷನ್ಗೆ ತುಂಬ ಒಳ್ಳೆಯದು. ಚೆನ್ನಾಗಿ ಮಳಮಳ ಅಂತ ಕುದೀತಾ ಇರಬೇಕು. ಇದು ಈಸಿಯಾಗಿ ಬರುತ್ತೆ ನೋಡಿ, ಈ ಥರ ಈ ಅದಕ್ಕೆ ಬರಬೇಕು. ಈಗ ಉಳಿದ ಒಣ ಹಿಟ್ಟನ್ನು ಇದಕ್ಕೆ ಈ ರೀತಿಯಾಗಿ ಗುಡ್ಡೆ ಹಾಕಿಕೊಳ್ಳಬೇಕು. ಅದು ಎಷ್ಟಿರುತ್ತೋ ಅಷ್ಟು ಹಿಟ್ಟನ್ನು ಹಾಕಿ 5 ನಿಮಿಷ ಇದನ್ನು ಬಿಡಬೇಕು. ಒಂದು ಚಿಟಿಕಿ ಉಪ್ಪು ಮತ್ತು ಒಂದು 2 ಅಥವಾ 3 ಸ್ಪೂನ್ ತುಪ್ಪ. ಅಂದರೆ ಪಾತ್ರೆನೂ ಇಡಲ್ಲ, ಕೈ ಹಿಡಿಯಲ್ಲ, ಯಾವುದಕ್ಕೂ ಅಂಟಂಟಾಗಲ್ಲ. ಆದ್ದರಿಂದ ಒಂದು 2-3 ಸ್ಪೂನ್ ತುಪ್ಪ ಹಾಕೋಬೇಕು. ನಾನು ಒಣ ಹಿಟ್ಟನ್ನು ಗುಡ್ಡೆ ಹಾಕಿ 5 ನಿಮಿಷ ಆಗಿದೆ. ಇದು ಚೆನ್ನಾಗಿ ಬೆಂದಿದೆ. ಈಗ ನಾನು ಇದನ್ನು ಪೂರ್ತಿಯಾಗಿ ಕಲಸಿ ಅದನ್ನು ಮುದ್ದೆ ಮಾಡುತ್ತೇನೆ. ಇದನ್ನು ಹಾಗೆ ತಿರುಗಿಸುತ್ತಾ ಇರಬೇಕು, ಅಂದರೆ ಅದು ಗಂಟಾಗುವುದಿಲ್ಲ. ಇದನ್ನು ಗಂಟಿಲ್ಲದಂತಹ ರೀತಿಯಲ್ಲಿ ತಿರುಗಿಸುತ್ತಾ ಇರಬೇಕು. ಇದನ್ನು ಚೆನ್ನಾಗಿ ಗಂಟಿಲ್ಲದಂತಹ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ತುಂಬ ಚೆನ್ನಾಗಿ ಆಗಿದೆ ಮುದ್ದೆ. ಅದನ್ನು ಈಗ ನಾನು ಒತ್ತು ಶಾವಿಗೆಯ ಇದರಲ್ಲಿಟ್ಟು ಶಾವಿಗೆಯನ್ನು ಒತ್ತುತ್ತೇನೆ. ಈಗ ಇದು ಗಂಟಿಲ್ಲ, ಒಂದೂ ಗಂಟಿಲ್ಲದಂತಹ ರೀತಿಯಲ್ಲಿ ಸಮ ಪ್ರಮಾಣದಲ್ಲಿ ಚೆನ್ನಾಗಿ ಬೆಂದು ಮುದ್ದೆಯಾಗಿದೆ.
ಈಗ ಇದನ್ನು ಚಪಾತಿ ಉದ್ದುವ ಮಣೆಯ ಮೇಲೆ ಹಾಕಿಕೊಂಡು ಸ್ವಲ್ಪ ನೀರನ್ನು ಕೈಗೆ ಎದ್ದಿಕೊಂಡು, ಸ್ವಲ್ಪ ನೀರನ್ನು ಎದ್ದಿಕೊಂಡು ಈ ರೀತಿಯಾಗಿ ಇದು ಮಾಡಿಕೊಳ್ಳಬೇಕು. ಇದನ್ನು ಚೆನ್ನಾಗಿ ನಾದಿಕೊಂಡು ಅದು ಒತ್ತು ಶಾವಿಗೆಯ ಮಣೆಯಲ್ಲಿ ಇಡುವಂಥ ರೀತಿಯಲ್ಲಿ ಇದನ್ನು ಮಾಡಿಕೊಳ್ಳಬೇಕು. ಈ ಮುದ್ದೆಯನ್ನು ಚೆನ್ನಾಗಿ ಈ ರೀತಿಯಾಗಿ ನಾದಿಕೊಂಡು ಅದನ್ನು ಒಂದು ಜೀವ ಅನ್ನಂಗೆ ಮಾಡಿಕೊಂಡು ಚೆನ್ನಾಗಿ ಈ ಥರ ಮಾಡ್ಕೋಬೇಕು. ಇದನ್ನು ಒತ್ತು ಶಾವಿಗೆಯ ಒರಳಿಗೆ ಇದನ್ನು ಈ ರೀತಿಯಾಗಿ ಫುಲ್ ತುಂಬ ಹಾಕಬೇಕು. ಇದನ್ನು ಅಂದರೆ ನಾವು ಇದನ್ನು ಹಾಕಬೇಕು. ಈ ಒತ್ತು ಶಾವಿಗೆಯನ್ನು ಹೇಗೆ ಹಾಕುವುದನ್ನು ತೋರಿಸುತ್ತೇನೆ. ಇಡ್ಲಿ ತಾಟಿಗೆ ನಾನು ತುಪ್ಪವನ್ನು ಹಚ್ಚಿಕೊಂಡೇನೆ. ತುಪ್ಪ ಹಚ್ಚಿ ಇದರ ಇಡ್ಲಿ ಪ್ಲೇಟಿಗೆ ಈ ಒತ್ತು ಶಾವಿಗೆಯನ್ನು ಒತ್ತುತ್ತಿದ್ದೇನೆ. ಎಷ್ಟು ಈಸಿಯಾಗಿ ಎಷ್ಟು ಚೆಂದಾಗಿ ಬರುತ್ತಿದೆ ನೋಡಿ. ಸುಲಭ, ಇದನ್ನು ಮಾಡುವುದು ಅತ್ಯಂತ ಸುಲಭ. ಎಷ್ಟು ನೀಟಾಗಿ, ಎಷ್ಟು ಈಸಿಯಾಗಿ, ಎಷ್ಟು ಸ್ವಲ್ಪನೂ ಗಂಟಿಲ್ಲದಂತೆ ನಾವು ಮಾಡಿಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ತುಂಬ ಚೆನ್ನಾಗಿ ಬಂತು. ಈಗ ನೋಡಿ, ಇದು ಒತ್ತು ಶಾವಿಗೆ ಯಾವ ರೀತಿಯಾಗಿ ಈಸಿಯಾಗಿ ಬಂದಿದೆ. ಇದನ್ನು ಈ ಇಡ್ಲಿ ಪ್ಲೇಟಿನಲ್ಲಿಟ್ಟು 5 ನಿಮಿಷ ಕುಕ್ಕರಿನಲ್ಲಿ ಇಡ್ಲಿ ಬೇಯಿಸಿದ ರೀತಿಯಲ್ಲೇ ಇದನ್ನು 5 ನಿಮಿಷ ಬೇಯಿಸಬೇಕು. ಇದನ್ನು ಈಗ ಕುಕ್ಕರಿನಲ್ಲಿಟ್ಟು 5 ನಿಮಿಷ ಬೇಯಿಸಬೇಕು. ವಿಷಲ್ ಹಾಕದೇನೆ ಬೇಯಿಸಬೇಕು. ಈಗ ಮಾವಿನ ಹಣ್ಣಿನ ಸೀಸನ್ ಇರುವುದರಿಂದ ನಾನು ಒತ್ತು ಶಾವಿಗೆಗೆ ಮಾವಿನ ಹಣ್ಣಿನ ರಸಾಯನವನ್ನು ಮಾಡುತ್ತಿದ್ದೇನೆ. ಮಾವಿನ ಹಣ್ಣಿನ ರಸಾಯನಕ್ಕೆ ಬೇಕಾಗುವ ಸಾಮಾನುಗಳು ಮಾವಿನ ಹಣ್ಣು ಮತ್ತು ಬೆಲ್ಲ, 2 ಏಲಕ್ಕಿ ಪುಡಿ. ಮಾವಿನ ಹಣ್ಣನ್ನು ಕಟ್ ಮಾಡಿ ತೊಳೆದಿಟ್ಟುಕೊಂಡ ಮಾವಿನ ಹಣ್ಣನ್ನು ನಾನು ಈಗ ಕಟ್ ಮಾಡುತ್ತಿದ್ದೇನೆ ರಸಾಯನಕ್ಕೋಸ್ಕರ. ಈ ರೀತಿಯಾಗಿ ಸಿಪ್ಪೆ ಸುಲಿದ ನಂತರ ಈ ರೀತಿಯಾಗಿ ಅದರ ತಿರುಳನ್ನು ತೆಗೆದುಕೊಳ್ಳಬೇಕು. ನಾನು ಈಗ 3 ಮಾವಿನ ಹಣ್ಣಿನ ತಿರುಳನ್ನು ತೆಗೆದುಕೊಂಡಿದ್ದೇನೆ. ಈ ತಿರುಳಿಗೆ ಈಗ ನಾವು ಸಕ್ಕರೆಯ ಬದಲು ನಾನು ಬೆಲ್ಲವನ್ನೇ ಹಾಕುತ್ತಿದ್ದೇನೆ, ಏಕೆಂದರೆ ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಮಾವಿನ ಹಣ್ಣಿಗೆ ಬೆಲ್ಲವನ್ನು ಸೇರಿಸುತ್ತಿದ್ದೇನೆ. ಮಾವಿನ ಹಣ್ಣು ಇದನ್ನು ಸರಿಯಾಗಿ ಈ ಥರ ಮಾಡಿ ಇದಕ್ಕೆ ಕುಟ್ಟಿಟ್ಟುಕೊಂಡಿರುವಂತಹ ಏಲಕ್ಕಿ ಪೌಡರ್, 2 ಏಲಕ್ಕಿಯನ್ನು ಕುಟ್ಟಿಟ್ಟುಕೊಂಡಿದ್ದೇನೆ. ಅದರ ಪೌಡರನ್ನು ಸಹ ಈ ಮಾವಿನ ಹಣ್ಣಿನ ರಸಾಯನಕ್ಕೆ ಸೇರಿಸುತ್ತಿದ್ದೇನೆ. ಈಗ ಮಾವಿನ ಹಣ್ಣಿನ ರಸಾಯನ ರೆಡಿಯಾಗಿದೆ. ಈ ಮಾವಿನ ಹಣ್ಣಿನ ರಸಾಯನಕ್ಕೆ ಬೆಲ್ಲ ಮತ್ತು 2 ಏಲಕ್ಕಿಯನ್ನು ಸೇರಿಸಿದ್ದೇನೆ. ಈಗ ಒತ್ತು ಶಾವಿಗೆ ಹೇಗೆ ಆಗಿದೆ ಎಂಬುದನ್ನು ನೋಡೋಣ. ನಾನು ಕುಕ್ಕರಿನಲ್ಲಿ 5 ನಿಮಿಷ ಈ ಒತ್ತು ಶಾವಿಗೆಯನ್ನು ಇಟ್ಟಿದ್ದೆ. ಈಗ ಅದನ್ನು ತೆಗೆಯುವ ಸಮಯ. ಈಗ ನಾನು ತೆಗೆಯುತ್ತಿದ್ದೇನೆ. ಹೇಗೆ ಆಗಿದೆ ಎಂಬುದನ್ನು ನೋಡೋಣ.
ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಒತ್ತು ಶಾವಿಗೆ ಬಂದಿದೆ. ಈ ರೀತಿಯಾಗಿ ಬರ್ತದೆ ಅದು. ಎಲ್ಲವೂ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಬಂದಿದೆ ಒತ್ತು ಶಾವಿಗೆ. ಒಂದೂ ಹಿಡಿದಿಲ್ಲ, ತಾಟು ಹಿಡಿಯಲ್ಲ. ಸ್ವಲ್ಪ ತಾಟಿಗೆ ತುಪ್ಪವನ್ನು ಹಚ್ಚಿ ಬೇಯಿಸಲು ಇಡಬೇಕು, ಕೇವಲ 5 ನಿಮಿಷ ಮಾತ್ರ. ಈಗ ಸರ್ವಿಂಗ್ ತಾಟಿಗೆ ಒತ್ತು ಶಾವಿಗೆಯನ್ನು ಹಾಕುತ್ತಿದ್ದೇನೆ. ಈ ಒತ್ತು ಶಾವಿಗೆಯನ್ನು ನೀವು ತಿಂದು ಯಾವ ರೀತಿ ಇದೆ ಎಂಬುದನ್ನು ರುಚಿ ನೋಡಿ ನನಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒತ್ತು ಶಾವಿಗೆಯನ್ನು ಹಾಕಿದ್ದೇನೆ. ಈಗ ಸರ್ವಿಂಗ್ ಬೌಲಿಗೆ ಮಾವಿನ ಹಣ್ಣಿನ ರಸಾಯನವನ್ನು ಹಾಕುತ್ತಿದ್ದೇನೆ. ಇದೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತದೆ. ನೋಡಿದಿರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಒತ್ತು ಶಾವಿಗೆಯನ್ನು ತುಂಬ ಈಸಿಯಾಗಿ ಮಾಡಬಹುದೆಂದು. ಇದು ಮಾಡುವುದು ಈಸಿ ಮತ್ತು ಡೈಜೆಸ್ಟ್ ಆಗುವುದು ಈಸಿ. ಮಕ್ಕಳಿಗೆ ತುಂಬ ಇಷ್ಟವಾಗುವಂಥ ರೆಸಿಪಿ ಇದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.